ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಒಪ್ಪಿಗೆ ದೊರಕಿದೆ.
ವಿಧೇಯಕವನ್ನ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತನೇ ಸಾಲಿನ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಯಲ್ಲಿ ಪಾರದರ್ಶಕತೆ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಸನ್ಮಾನ್ಯ ಮುಖ್ಯಮಂತ್ರಿ ಪರವಾಗಿ ವಿಧೇಯಕ ಮಂಡಿಸುವುದು ಪರ್ಯಾಲೋಚನೆ.
ಸನ್ಮಾನ್ಯ ಅಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳಲ್ಲಿ ಪಾರದರ್ಶಕ ಪಾರದರ್ಶಕತೆ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಯಲ್ಲಿ ಪಾರದರ್ಶಕತೆ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯವು ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ಸಂವಿಧಾನಕ್ಕೆ ಅಗೌರವ ಮಾಡ್ತಾ ಇದ್ದಾರೆ, ದಲಿತರನ್ನ ತುಳಿತಾ ಇದ್ದಾರೆ. ಇದು ಮೋಸ, ಇದು ಇದು ಮೋಸ.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ಬಿಡಬಾರ್ದಪ್ಪ, ನೋಡೋಣ ಬರ್ರಿ.
ಪ್ರಸ್ತಾವ ಹೌದನ ಪರವಾಗಿ ಎಂದು ಭಾವಿಸುತ್ತೇನೆ.
ಧಿಕ್ಕಾರ ಹೊಡೀರ.
ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಮುಖ್ಯಮಂತ್ರಿಯವರು ವಿಧೇಯಕವನ್ನು ವಿವರಿಸುವುದು.
ಬರ್ರಪ್ಪ, ಮೇಲೆ ಹೋಗೋಣ, ಮೇಲೆ ಹೋಗೋಣ, ನಡೀರಿ, ಮೇಲೆ ಹೋಗೋಣ. ಸಸ್ಪೆಂಡ್ ಮಾಡ್ಲಿ. ಧಿಕ್ಕಾರ, ಧಿಕ್ಕಾರ. ಬಾರ ಡಾಕ್ಟ್ರೆ. ಧಿಕ್ಕಾರ, ಧಿಕ್ಕಾರ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಸಂದರ್ಭದಲ್ಲಿ ಎರಡು ಕೋಟಿ ರೂಪಾಯಿಯ ಒಟ್ಟು ಸರ್ಕಾರಿ ನಿರ್ಮಾಣ ಕಾರ್ಯಗಳ ಪೈಕಿ ಅಂತ ಕಾಮಗಾರಿ ಶೇಕಡ ನಾಲ್ಕರಷ್ಟು ಮೀರುವಂತೆ ಹಿಂದುಳಿದ ವರ್ಗಗಳ ಪ್ರವರ್ಗ ಬಿ ಸೇರಿದ ಪಾರ್ಟಿಯನ್ನು ಪಾಲ್ಗೊಳ್ಳುವುದಕ್ಕೆ ಪ್ರೋತ್ಸಾಹಿಸುವುದು.
ಚರ್ಚೆ ಮಾಡಿ.
ಈ ಬಿಲ್ಲನ್ನ ತಾವು ಅಂಗೀಕಾರ ಮಾಡಬೇಕು, ತಾವು ಅದನ್ನ ಒಪ್ಪಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಹೇಳ್ತೀನಿ.
ಎದ್ದು ಎದ್ದು ಹೊರಗೆ ತಗೊಂಡೋಗಿಲ್ಲ. ಇವರೇ ಎದ್ದು ತಗೊಂಡೋಗಿ ಹೊರಗೆ ತಗೊಂಡೋಗಿರಿ. ಎದ್ದೆಲ್ಲ ಹೊರಗೆ ಹೋಗಿ, ಎಲ್ಲ ತಗೊಂಡೋಗಿ ಹೊರಗೆ ತಗೊಂಡೋಗಿ ಹೊರಗೆ.
ಈ ಅಧಿಸೂಚಿತ ಇಲಾಖೆಗಳಲ್ಲಿ ಏನು ನಿರ್ಮಾಣ ಕಾಮಗಾರಿ ಹೊರತು
ಏ ತಗೊಂಡೋಗಿ ಎಲ್ಲ ಹೊರಗಡೆ. ಎಲ್ಲ ತಗೊಂಡೋಗಿ ಎಲ್ಲರೂ ತಗೊಂಡೋಗಿ
ಹೊರತಾಗಿ ಸರಕು ಮತ್ತು ಸೇವೆಗಳು ಸಂಗ್ರಹಣೆ ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು ಅಥವಾ ಹಿಂದುಳಿದ
ತಗೊಂಡೋಗಿ
ಹಿಂದುಳಿದ ವರ್ಗಗಳಲ್ಲಿ ಒಂದು ಕೋಟಿ ರೂಪಾಯಿ ಮೌಲ್ಯ ಮೀರಿದ ಅಂತ ಸರಕುಗಳ ಮತ್ತು ಸೇವೆ ಸಂಗ್ರಹಣೆಗಳಲ್ಲಿ ಶೇಕಡ ಹದಿನೇಳು ಪಾಯಿಂಟ್ ಐದರಷ್ಟನ್ನು ಅನುಸೂಚಿತ ಜಾತಿಗಳಿಗೆ, ಆರು ಪಾಯಿಂಟ್ ಒಂಬತ್ತು ತೊಂಬತ್ತೈದರಷ್ಟನ್ನು ಅನುಸೂಚಿತ ಪಂಗಡಗಳಿಗೆ, ಶೇಕಡ ಹದಿನೈದರಷ್ಟು ಪ್ರವರ್ಗ ಟೂ ಎಗೆ ಮತ್ತು ಶೇಕಡ ನಾಲ್ಕರಷ್ಟನ್ನು ಪ್ರವರ್ಗ ಟೂ ಬಿಗೆ ಸೇರಿದ ವ್ಯಕ್ತಿಗಳಿಗೆ ಅಂತ ಸಂಘಟನೆಯಲ್ಲಿ ಅವರು ಪಾಲ್ಗೊಳ್ಳುವಿಕೆಯನ್ನು ಪ್ರೋತ್ಸಾಹಿಸುವುದು.
ತಗೊಂಡೋಗಿ
ಈ ಒಂದು ವಿಧೇಯಕವನ್ನ ದಯವಿಟ್ಟು ಮಂಜೂರಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಸದನವನ್ನ ಈ ಸಂದರ್ಭದಲ್ಲಿ ವಿನಂತಿಸುತ್ತೇನೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಮತ್ತು ಮೂರನೇ ಖಂಡ ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಒಪ್ಪಿಗೆ ದೊರಕಿದೆ. ಎರಡು ಮತ್ತು ಮೂರನೇ ಖಂಡ ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಆಯ್ತು ಬಿಡಿಯಪ್ಪ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು, ಮಾನ್ಯ ಮಂತ್ರಿ ಅವರು
ವಿಧೇಯಕವನ್ನ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತನೇ ಸಾಲಿನ ಕರ್ನಾಟಕ ಸಾರ್ವಜನಿಕ ಸಂಘಗಳಲ್ಲಿ ಪಾರದರ್ಶಕತೆ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ.
ಬ್ರೀಫ್ ಇದೆ ಓದಕ್ಕೆ, ಮುಗ್ಸೋದಾದ್ರೆ ಇದು ಓದ್ಬೋದು ಸರ್.
ಕೃತಜ್ಞತೆಗಳು ಅಧ್ಯಕ್ಷರೇ.
ಆಯ್ತಲ್ಲ, ಸೆಕ್ರೆಟರಿ
ಕ್ವಶನ್ಸ್ ಇದೆ, ಅಟೆಂಡ್ ಮಾಡಿ ಅಂತ ಹೇಳಿ.
ವಿಧಾನ ಪರಿಷತ್ ಇದಾಗಿದೆ ಹೇಳಿಕೆ ಇಲ್ವಾ? ಅಲ್ಲಿಂದ ಬಿಲ್ ಬಂದಿದೆ ಅಂತ ಹೇಳಿ, ಫೈನಾನ್ಸ್ ಬಿಲ್.
ಅಲ್ಲಿಂದ ಅದೇ ಮೇಲೆ ಬಂದು ಹೇಳ್ಬೇಕಾಗ್ತದೆ.
ಮತ್ತೆ
ಬಂದ್ರೆ ಫೈನಾನ್ಸ್ ಪಾಸ್ ಆದ್ರೆ ಸಾಕು, ಹೇಳ್ಬೇಕು. ಇಲ್ದಿದ್ರೆ ಮಾಡ್ಬೋದು, ತುಂಬ ಗಲಾಟೆ.
ಇದು ಓದಿ ಅಂತ ಅರ್ಜೆಂಟ್ ಆಗ್ತದಲ್ಲ.
ಹಾಂ ಹೌದು, ಇದು ಹೋದ ತಕ್ಷಣ ಅರ್ಜೆಂಟ್ ಆಗುತ್ತೆ. ಅವ್ರಿಗೆ ಹೇಳಿ ಮೆಸೇಜ್ ಬಂದಿದೆ, ಪಾಸ್ ಆಯ್ತು ಒಂದು ಮೆಸೇಜ್ ಬಂದ್ರೆ ಸಾಕು.
ಅಲ್ಲ, ಬಿಲ್ ಬರ್ಬೇಕು ಬರ್ಬೇಕಲ್ಲ, ಹೇಳ್ಬೇಕದು.
ಹೇಳೋದೇನು ಬೇಕಿಲ್ಲ, ಹೇಳೋದೇನು ಬೇಕು.
ಹದಿನಾರನೇ ವಿಧಾನಸಭೆಯ ಆರನೇ ಅಧಿವೇಶನವು ದಿನಾಂಕ ಮೂರು ಮಾರ್ಚ್ ಇಪ್ಪತ್ತು ಇಪ್ಪತ್ತೈದರಿಂದ ಇಪ್ಪತ್ತೊಂದನೇ ಮಾರ್ಚ್ ಇಪ್ಪತ್ತೈದರವರೆಗೆ ಒಟ್ಟು ಹದಿನೈದು ದಿನಗಳ ಕಾಲ ಸಮಯ ಒಂಬತ್ತು ತೊಂಬತ್ತೊಂಬತ್ತು ಗಂಟೆ ನಲವತ್ತು ಕಾಲ ಕಾರ್ಯ ನಡೆಸಲಾಗಿದೆ.
ಮುಸಲ್ಮಾನರನ್ನ ಎತ್ಕಟ್ಟಿ ದೇಶನ ಒಡೆದ್ರಿ. ಇವತ್ತು ಕರ್ನಾಟಕದ ಮುಸ್ಲಿಮರನ್ನ ಹೊಡಿತಾ ಇದ್ದೀರಾ, ಬೇರ್ಪಡಿಸ್ತಾ ಇದ್ದೀರಾ, ಹಿಂದೂಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ, ಹಿಂದೂಗಳನ್ನ ದೌರ್ಜನ್ಯ ಮಾಡ್ತಾ ಇದ್ದೀರಾ, ಹಿಂದೂಗಳನ್ನ ಕೊಲೆ ಮಾಡ್ತಾ ಇದ್ದೀರಾ, ಹಿಂದೂಗಳನ್ನ ಅನ್ಯಾಯ ಮಾಡ್ತಾ ಇದ್ದೀರಾ, ಹಿಂದೂಗಳಿಗೆ ಅಪಮಾನ ಮಾಡ್ತಾ ಇದ್ದೀರಾ.
ತಿಳಿಸಲಿಕ್ಕೆ ಬಯಸ್ತೇನೆ. ಈಗ ರಾಷ್ಟ್ರಗೀತೆಯೊಂದಿಗೆ ಸದನವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡುತ್ತಿದ್ದೇನೆ.
ಇದು halaal ಬಜೆಟ್, ಇದು halaal ಬಜೆಟ್.